ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ ಇಪ್ಪತ್ತಾರರಂದು ಗುರುವಾರ ದಿವಸ ರಬಕವಿ ಶ್ರೀ ದಾನಮ್ಮ ದೇವಸ್ಥಾನಕ್ಕೆ ನೂತನ ರಥ ಅರ್ಪಣೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆ ರಬಕವಿ ಬಡ್ಡಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವತೆ ಶ್ರೀ ದಾನಮ್ಮ ದೇವಿಯ ನೂತನ ಅರ್ಪಣೆ ರಥ ಅರ್ಪಣೆ ಮತ್ತು ಬೆಳಿಗ್ಗೆ ಮುಂಜಾನೆ ಒಂಬತ್ತು ಗಂಟೆಗೆ ಪರಮಪೂಜ್ಯ ಶ್ರೀ ಶರಣಶಿವ ಬಸವ ಶಿವಾಚಾರ್ಯ ಹಿರೇಮಠ ಮಹಾಸ್ವಾಮಿಗಳು ಬನಹಟ್ಟಿ ಅವರ ಅಮೃತ ಹಸ್ತದಿಂದ ನೂತನ ತೇರಿನ ಕಳಸ ಆರೋಹಣ ಕಾರ್ಯಕ್ರಮ ನೆರವೇರಿಸಿದರು. ನಂತರ ಸಾಯಂಕಾಲ ಎಂಟು ಗಂಟೆಗೆ ಶ್ರೀ ದಾನಮ್ಮ ದೇವಿ ರಥ ಅರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಪರಮಪೂಜ್ಯ ಶ್ರೀ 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 ಒಂದು ಸಾವಿರದ ಎಂಟು ಸೂರ್ಯ ಸಿಂಹಾಸನಾಧೀಶ್ವರ ಜಗದ್ಗುರು ಶ್ರೀ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ನಡೆಸಿ ನಂತರ ನೂತನ ರಥವಕ್ಕೆ ರಥೋತ್ಸವಕ್ಕೆ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಜಗದ್ಗುರು ಮಹಾಸ್ವಾಮಿಗಳು ಮತ್ತು ಪರ ಶ್ರೀ ಪರಮಪೂಜ್ಯ ಶ್ರೀ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ಶಿವಶಂಕರ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡಿ ಉದ್ಘಾಟನೆಗೊಂಡಿತು. ನಂತರ ಪರಮ ಪೂಜ್ಯರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು ಹಾಗೂ ಪರಮಪೂಜ್ಯ ಶ್ರೀ ಶ್ರೀಶೈಲ ಜಗದ್ಗುರುಗಳಿಗೆ ಶಿವಜಾತ್ ಉಮ್ದಿ ಮತ್ತು ನಾಸಿ ಫುಡ್ ಫ್ಯಾಕ್ಟರಿ ಮಾಲೀಕರು ಶ್ರೀ ಅಮಿತ್ ನಾಸಿ ಹಾಗೂ ಶ್ರೀ ಸೋಮಶೇಖರ್ ಕೊಟ್ಟಶೆಟ್ಟಿ ಅವರು ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ರಥದ ದಾನಿಗಳು ರಬಕವಿ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಮಲ್ಲೇಶಪ್ಪ ಕುಸನೂರ್ ಮತ್ತು ಪ್ರತಿ ಅಮಾವಾಸ್ಯೆ ನಡೆಯುವ ಅನ್ನಪ್ರಸಾದ ಸೇವೆಗೆ ನಡೆಸಿಕೊಡುವಂಥ ದಾನಿಗಳು ರಬಕವಿ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಸೋಮಶೇಖರ್ ಕೊಟ್ಟಶೆಟ್ಟಿ ಅವರಿಗೆ ರಬಕವಿ ದಾನಮ್ಮ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ದಾನಿಗಳ ದಂಪತಿಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಭಾರತ ದೇಶದಲ್ಲಿರುವ ದೇವಾಲಯಗಳು ಯಾವ ದೇಶದಲ್ಲಿ ನೋಡಲು ಸಿಗುವುದಿಲ್ಲ. ಆದರೆ ಈ ನಮ್ಮ ದಾನಮ್ಮ ದೇವಸ್ಥಾನದ ರಥ ಒಂದು ಅವಶ್ಯಕತೆ ಇತ್ತು. ನೀವೆಲ್ಲರೂ ಸೇರಿ ಆ ರಥವನ್ನು ನಿರ್ಮಾಣ ಮಾಡಿದ್ದೀರಿ. ಅದು ಕಟ್ಟಿಗೆ ತೇರಾಗಿದೆ. ಮುಂದಿನ ದಿನಮಾನಗಳಲ್ಲಿ ನೀವೆಲ್ಲರೂ ಸೇರಿ ಬೆಳ್ಳಿಯ ರಥ ನಿರ್ಮಾಣ ಮಾಡುತ್ತೀರಿ ಎಂದು ನನಗೆ ಆತ್ಮವಿಶ್ವಾಸ ಇದೆ ಎಂದು ಪರಮಪೂಜ್ಯ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಮಹಾಸ್ವಾಮಿಗಳು ಡಾಕ್ಟರ್ ಚನ್ನಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಾದ ನೀಡಿದರು. ಇದೇ ಸಂದರ್ಭದಲ್ಲಿ ರಬಕವಿ ನಗರದ ಗಣ್ಯ ವ್ಯಕ್ತಿಗಳು ಮತ್ತು ಶ್ರೀನಿಧಿ ಬ್ಯಾಂಕಿನ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಹಸಿಯವರು ನೂತನ ರಥಕ್ಕೆ ಬೆಳ್ಳಿಯ ಲೇಪನಿಗೆ ಒಂದು ಕೆ ಜಿ ಬೆಳ್ಳಿ ಕೊಡುತ್ತೇನೆ ಎಂದು ಸರ್ವರ ಸಮ್ಮುಖದಲ್ಲಿ ಹೇಳಿದರು. ನಂತರ ಶ್ರೀ ದಾನೇಶ್ವರಿ ಮಹಿಳಾ ಮಂಡಳ ಕೂಡಿ ವಾರ್ಕರಿ ನೃತ್ಯ ಮಾಡಿದರು. ನಂತರ ಭಕ್ತಿ ಸಭೆಗೆ ಭಕ್ತಿ ಗೀತೆಯನ್ನು ಹಾಡಿದ ಶ್ರೀಮತಿ ರಾಜೇಶ್ವರಿ ಉಮದಿ, ಮುಖ್ಯ ಅತಿಥಿಗಳಾದ ತೇರದಾಳ ಮತಕ್ಷೇತ್ರದ ಶಾಸಕರು ಶ್ರೀ ಸಿದ್ದು ಸವದಿ, ಕಾರ್ಯದರ್ಶಿ ಶ್ರೀ ದಾನಮ್ಮ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಶ್ರೀ ಶಂಕರ್ ಗಣಮುಖಿ, ವಕೀಲರು ಶ್ರೀ ದರಿಯಪ್ಪ ಉಳ್ಳಾಗಡ್ಡಿ, ಶ್ರೀ ಮಲ್ಲಿಕಾರ್ಜುನ ಸಿ, ರಬಕವಿ ದಾನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಶ್ರೀ ಶಿವಜಾ ತುಮ್ದಿ, ಚೇರ್ಮನ್ರು ಶ್ರೀ ಮಹಾದೇವ್ ದೂಪ್ತಾಳ್, ಶ್ರೀ ಸಂಗಮೇಶ್ ಹತ್ಪಾಕಿ, ಶ್ರೀ ರಾಜು ಉಮ್ದಿ, ಶ್ರೀ ಎಂ ಎಸ್ ಬದಾಮಿ, ಶ್ರೀ ಶಿವಾನಂದ್ ಬಾಗಲಕೋಟ್ ಮಠ್, ಶ್ರೀ ಉದಯ್ ಜಿಗಜಿಣಗಿ, ಶ್ರೀ ಪ್ರಭು ಉಮ್ದಿ, ಶ್ರೀ ರಾಮಣ್ಣ ಹುಲ್ಕುಂದ್, ಶ್ರೀ ಶಿವಾನಂದ್ ದಾಸ್ಯಾಳ್ ಮತ್ತು ಶ್ರೀ ದಾನಮ್ಮ ದೇವಸ್ಥಾನ ಕಮಿಟಿಯ ಅವರು ಮತ್ತು ಶ್ರೀ ಎಂ ಎಸ್ ಗಡೆನ್ನವರ, ಶ್ರೀ ವಿಜಯಕುಮಾರ್ ಹಲ್ಕುರ್ಕಿ ಸೇರಿದಂತೆ ರಬಕವಿ ಬಂಟಿ, ರಾಂಪುರ್, ಹೊಸೂರು ಸುತ್ತಲೂ ಸೇರಿದಂತೆ ವಿವಿಧ ನಗರಗಳಿಗೆ ಆಗಮಿಸಿದ ಎಲ್ಲ ಭಕ್ತರು ಪಾಲ್ಗೊಂಡಿದ್ದರು.
ವರದಿಗಾರರು ಸಂಗಪ್ಪ ಪಿಚ್ಚಿತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಒಂದು ದೇವಸ್ಥಾನವನ್ನು ಕಟ್ಟಿಕೊಟ್ರು. ದೇವಸ್ಥಾನದ ಜೊತೆಗೆ ಸಮಾಜದ ನಾವೆಲ್ಲರೂ ಒಂದಾಗಬೇಕು ಅಂತೇಳಿ ಹಲವಾರು ವಿಧದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದರು. ಅವರು ನಮಗೆ ಸಮಾಜದ ಋಣವನ್ನು ನಾವು ಯಾವ ರೀತಿ ತೀರಿಸಬೇಕು, ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ದೈವಿ ಋಣವನ್ನು ತೀರಿಸ್ಬೇಕು ಹುಟ್ಟಿದ ಮೇಲೆ, ಎರಡನೇದು ಸಮಾಜದ ಋಣವನ್ನು ತೀರಿಸ್ಬೇಕು. ಈಗ ನಾನು ಸಮಾಜದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ ಸಮಾಜಕ್ಕಾಗಿ ನಾ ಏನು ಕೊಡಬೇಕು? ಇಷ್ಟೆಲ್ಲ ಸಮಾಜದಿಂದ ನಾವು ಬೆಳೆದ್ವಿ, ದೊಡ್ಡವರಾದ್ವಿ, ಸಮಾಜಕ್ಕೆ ನನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡಬೇಕು. ಇಲ್ಲಾಗಲೇ ನಾವು ಮೊದಲಿಗೆ ಹಲವಾರು ಒಂದು ದಾನಿಗಳನ್ನು ನಾವಿಲ್ಲಿ ಸತ್ಕಾರ ಮಾಡಿದ್ದೀವಿ. ಸಮಾಜ ಎಲ್ಲ ರೀತಿಯಿಂದಾಗಿ ನಮ್ಮನ್ನು ಗುರುತಿಸ್ತದ. ಯಾಕೆ ಗುರುತಿಸ್ತದ ಸಮಾಜ ನಮ್ಮನ್ನ? ನಾವು ಮಾಡಿದಂಥ ಕಾರ್ಯಗಳಿಂದ. ಕಾರಣ ಸಮಾಜದ ಋಣವನ್ನ ನಾವೆಲ್ಲರೂ ಸಹಿತ ನಮ್ಮ ಕೈಲಾದ ಮಟ್ಟಿಗೆ ಯಾವ ಹಂತದಲ್ಲಿ ಈ ಸಮಾಜದ ಋಣವನ್ನ ತೀರಿಸಬೇಕು. ಇನ್ನ ತಂದೆ ತಾಯಿ ಋಣ, ಪಿತೃ ಋಣ ಅಂದದ ಅದು. ಇಷ್ಟೆಲ್ಲ ನಾವು ಬರ್ಬೇಕಾತು ಅಂತಂದ್ರ, ಬೆಳಿಬೇಕಾತು ಅಂದ್ರ ಈ ಸಮಾಜಕ್ಕೆ ನಮ್ಮನ್ನು ಇಷ್ಟೆಲ್ಲ ತ್ರಾಸ ಕೊಟ್ಟು ಬೆಳೆಸಿ ಒಂದು ಮೂರ್ತ ಸ್ವರೂಪರನ್ನಾಗಿ ಮಾಡ್ತಕ್ಕಂಥ ತಂದೆ ತಾಯಿಯ ಋಣ. ತಂದೆ ತಾಯಿಯ ಋಣ ನಾವು ಇರುತ್ತ ನಾನು ಅದು ಎಷ್ಟು ನಾವು ಅದಕ್ಕೆ ಅವರ ಸೇವೆಯನ್ನು ಮಾಡಿದ್ರು ಸಹಿತ ಅದು ಕಡಿಮೆನ. ಇನ್ನು ಸಮಾಜದ ಋಣ ಆತು.
ಅವರಿಗೆ ಆಶೀರ್ವಾದವನ್ನು ನೀಡ್ತಾ ನೀಡ್ತಾ ಇದ್ದಾರೆ ಮೂವರು ಪರಮ ಪೂಜ್ಯರು. ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಕೋರಿ ಮಾನ್ಯರಿಗೆ. ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ.
ರಥಕ್ಕೆ ಚಾಲನೆ ನೀಡಲಿಕ್ಕೆ ಪೂಜೆ ಸಮಾಪ್ತಿ ಹಾಗೂ ನೂತನ ರಥದ ಅರ್ಪಣಾ ಕಾರ್ಯಕ್ರಮವನ್ನು ಶ್ರೀಶೈಲ ಜಗದ್ಗುರುಗಳು ಶ್ರೀಮದ್ ವೀರ ಗುರುಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲಂ, ಜೊತೆಗೆ ಶ್ರೀ ಸಾವಿರದ ಎಂಟು ಶ್ರೀ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಳೆ ಹುಬ್ಬಳ್ಳಿ, ಹಾಗೆ ಷಡಸ್ಥಲ ಬ್ರಹ್ಮ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಹಿರೇಮಠ ಬನಹಟ್ಟಿಯವರು,
ಶ್ರೀಶೈಲ ಜಗದ್ಗುರುಗಳು ವೀರ ಭಿಕ್ಷಾಟನೇಶ್ವರ ಹಳೆ ಹುಬ್ಬಳ್ಳಿಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಹಿರೇಮಠ ಬನಹಟ್ಟಿಯ ಶರಣಬಸವ ಶಿವಾಚಾರ್ಯ ಸ್ವಾಮಿಗಳು, ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು.
ವೇದಿಕೆಗೆ ಬರಲಿಕ್ಕೆ ಜಗದ್ಗುರುಗಳಿಗೆ ದಯವಿಟ್ಟು ಸೈಡ್ ಆಗಿರಿ ಎಲ್ಲರೂ, ಸೈಡ್ ಆಗಿರಿ ಎಲ್ಲರೂ, ದಾರಿ ಬಿಡಿ, ದಾರಿ ಬಿಡಿ ಎಲ್ಲರೂ. ದಯವಿಟ್ಟು ಇರ್ತಾರ ಅವರು, ಒಂದು ಗಂಟೆ ಇರ್ತಾರ್ರಿ. ದಯವಿಟ್ಟು ಎಲ್ಲರೂ ಆಶೀರ್ವಾದವನ್ನ ಪಡೀರಿ. ಆ ನಂತರ ಯಾರೂ ಗೊಂದಲ ಮಾಡಬೇಡ್ರಿ. ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ, ಮಹಾಸ್ವಾಮಿಗಳಿಗೆ ದಯವಿಟ್ಟು ಎಲ್ಲರೂ ಶಾಂತತೆಯನ್ನ ಕಾಪಾಡಿಕೊಳ್ಳಿ. ವೇದಿಕೆ ಮೇಲೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ಹಲಿಗೆ ಮದನಸಿ ಅವರು ಕೆಳಗೆ ಬನ್ನಿ. ವೇದಿಕೆ ಮೇಲೆ ಬಳಿಯ ಪೂಜೆ ಇಡುವಂತ ಜ್ಯೋತಿ ಬೆಳಗುತ್ತಿದೆ ವಿಮಲ ಪ್ರಭು, ಜ್ಯೋತಿ ಬೆಳ ಜೈ ಜೈ ಅತಿ ಶಿವ ಹರ ಹರ ಮಹಾದೇವ್. ಹಾಗೆ ಡಿ ಕೆ ಕೊಟ್ರಶೆಟ್ಟಿ ಫೌಂಡೇಶನ್ ವತಿಯಿಂದ.
ಕೊಡ್ತಾವ, ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾವ. ನಮ್ಮ ದೇಹದ ಜೊತೆಗೆ ಭಾವನೆಗಳನ್ನು ಹೆಂಗಿಟ್ಕೊಳ್ಬೇಕು ಅನ್ನೋದನ್ನ ಮಠದಲ್ಲಿರೋ ಗುರುಗಳು, ದೇವಸ್ಥಾನದಲ್ಲಿರುವಂತಹ ದೇವರು ಕಲಿಸ್ಕೊಡ್ತಾವ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇರಿಸಿಕೊಳ್ಬೇಕು. ಅಂತೇನೆ ಒಬ್ಬ ಮನುಷ್ಯ ದೇವಸ್ಥಾನಕ್ಕೆ ಬಂದ ಅಂದ್ರೆ ಅವನನ್ನು ಧರ್ಮವಂತ ಅಂತ ನಾವು ಗುರುತಿಸ್ತೀವಿ. ದೇವಸ್ಥಾನಕ್ಕೆ ಬರ್ಲಾರ್ದ ಎಕಡೆ ಕಡೆ ಹೋಗ್ತಿದ್ದ ಅಂದ್ರೆ ಯಾಕೋ ಹಾದಿ ತಪ್ಪಾನ ಅಂತ, ಯಾಕೋ ಹಾದಿ ತಪ್ಪಾನ ಅಂತ ಹೇಳಿ ಅವನ ಹಾದಿಗೆ ತಗೊಂಡ್ ಬರ್ಬೇಕು ಅಂದ್ರೆ ಏನ್ ಮಾಡ್ತೀವಿ? ಮನ್ಯಾಗ ತಂದೆ ತಾಯಿ ಹೇಳ್ತೀವಿ, ಕೇಳಂಗಿಲ್ಲ. ಊರಾಗಿನ ಹಿರಿಯರು ಹೇಳ್ತಾರ, ಕೇಳಂಗಿಲ್ಲ. ಮಠಕ್ಕೆ ಕರ್ಕೊಂಡ್ ಬರ್ತೀರಿ, ಗುರುಗಳ ಕಡೆಯಿಂದ ಹೇಳಿಸ್ತೀರಿ, ಏನೋ ಮಂತ್ರ ಹಾಕಿಸ್ತೀರಿ, ಹರಸಾಹಸ ಮಾಡ್ತೀರಿ, ಅವನ ಸಲುವಾಗಿ ಪೂಜೆ ಮಾಡ್ತೀರಿ, ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ತೀರಿ. ಮಠಕ್ಕ ದೇವಸ್ಥಾನಕ್ಕೆ ಬಂದ ಅಂದ್ರೆ ಅವ ಒಳ್ಳೆ ದಾರಿಯಲ್ಲಿ ಹೊಂಟಾನ ಅಂತ ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ಯಾಕಡೆ ಹೋಗ್ತಿದ್ದ ಒಬ್ಬ ಮನುಷ್ಯ ಅಂದ್ರ ದಾರಿ ತಪ್ಪಾಕತ್ಯಾನ ಅಂತ ಎಲ್ಲರೂ ಭಾವಿಸ್ಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ಮಠ ಮತ್ತು ದೇವಾಲಯಗಳು ಮನುಷ್ಯನಿಗೆ ಸನ್ಮಾರ್ಗವನ್ನು ತೋರುವಂತಹ ಕೇಂದ್ರಗಳು ಅನ್ನುವಂತಹದ್ದನ್ನ ಇವತ್ತು ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಸಾಮಾನ್ಯವಾಗಿ ಪ್ರತಿಯೊಂದು ದೇವಾಲಯದಲ್ಲಿ ವರ್ಷದೊಳಗೆ ಒಂದು ದಿನವನ್ನು ನಿಗದಿ ಮಾಡಿ ದೇವಸ್ಥಾನದ ಜಾತ್ರೆ ಮಾಡ್ತಾರೆ.
ದೇವಸ್ಥಾನದ ಜಾತ್ರೆ ಮಾಡೋ ಕಾಲಕ್ಕ ದೇವರನ್ನ ಗರ್ಭಗುಡಿಯಲ್ಲಿರುವಂತಹ ದೇವರ ಉತ್ಸವ ಮೂರ್ತಿಗಳನ್ನ ಆ ಜಾತ್ರೆ ದಿವಸ ಹೊರಗಡೆ ತಗೊಂಡು ಬಂದು.